ಎಲ್ಲರಿಗೂ ನಮಸ್ಕಾರ. ನಾನು agumbenataraj. ಈ ಹಿಂದೆ ನಾನೇ ಲಿಖಿಸಿದ ಒಂದು 10-11 ಪುಸ್ತಕದ ಮೇಲೆ ಡಾಕ್ಯುಮೆಂಟ್ರಿ ಮಾಡಿದ್ವಿ. ಅದನ್ನು ಈಗಾಗಲೇ ಅದು ಯೂಟ್ಯೂಬ್ನಲ್ಲಿ ಬಿಡುಗಡೆ ಆಗಿದೆ. ಈಗ ಒಂದು ನನ್ನದೇ ಒಂದು ಇನ್ನೊಂದು ಪುಸ್ತಕ, ಓಹ್ ಕಲ್ಕತ್ತಾ, ಇದು ಹಳೆ ಕಲ್ಕತ್ತಾ ಅಂತ ಒಂದು ಶೀರ್ಷಿಕೆಯಲ್ಲಿ ಒಂದು ಪುಸ್ತಕ ಬರೆದೆ. ಅದು ಯಾಕೆ ಬರೆದೆ ಅಂತಂದರೆ, ನಾನು Kalkatta 3-4 ಸಲ ಹೋಗಿದ್ದೀನಿ, ನೋಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಶ್ರೀಮಾನ್ ರಾಮಕೃಷ್ಣ ರಾವ್ ಅಂತ ಹೆಸರು. ಅವರು ನನ್ನ ಕರೆದ್ಬಿಟ್ಟು, ನೀವು ಇದೊಂದು ಪುಸ್ತಕ ಓದಿ, ಇದು ಭಾಳ ಚೆನ್ನಾಗಿದೆ ಅಂತ ಹೇಳಿ ನನ್ನ ಕೈಲಿ ಒಂದು ಪುಸ್ತಕ ಕೊಟ್ಟರು. ಅದು ಯಾವುದು ಅಂದರೆ, ಒಬ್ಬ ಬಸ್ಟೀಡ್ ಅಂತ ಹೇಳಿ ಅವನು ಬರೆದಿರೋದು ಎಕೋಸ್ ಫ್ರಮ್ ಓಲ್ಡ್ Kalkatta ಅಂತಾಗಿತ್ತು. Kalkatta ಎಲ್ಲರಿಗೂ ಗೊತ್ತಿದೆ, ಓ ಕಲ್ಕಟ್ಟ ಅಂತ ಹೇಳಿ ಬೇಕಾದಷ್ಟು ಕಥೆಗಳು ಬಂದಿದೆ, ಪುಸ್ತಕಗಳು ಬಂದಿದೆ, ಫಿಲಮ್ ಬಂದಿದೆ, ಎಲ್ಲ ಇದೆ, Kalkatta ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಆದರೆ ಈ ಪುಸ್ತಕ ಎಕೋಸ್ ಫ್ರಮ್ ಓಲ್ಡ್ Kalkatta ಅಂದರೆ ಹಳೆ Kalkatta ಬಗ್ಗೆ ಬೆಳಕು ಚೆಲ್ಲೋದು ಪುಸ್ತಕ ನಾನು ಓದಿದ್ದು ಇದೇ ಮೊದಲು. ಸೊ ನನಗೆ ಅವಾಗ ಅನಿಸ್ತು, ಯಾಕೆ ಈ ಪುಸ್ತಕದ ಆಧಾರದ ಮೇಲೆ ಒಂದು ಪುಸ್ತಕ ಬರೀಬಾರ್ದು ಅಂತ. ಸೊ ಅದರ ಫಲವೇ ಓ ಕಲ್ಕತ್ತಾ, ಇದು ಹಳೆ ಕಲ್ಕತ್ತಾ ಅಂತ ಶೀರ್ಷಿಕೆ ಮೇಲೆ ಒಂದು ಪುಸ್ತಕ ಬರೆದಿಟ್ಟೆ. ಅದೇ ಈ ಪುಸ್ತಕ. ಯಥಾ ಪ್ರಕಾರ ಇದು ಪಬ್ಲಿಷ್ ಆಯಿತು, ಕೊಂಡ್ಕೊಳ್ಳೋರಿಲ್ಲ, ಲೈಬ್ರರಿ ನಾನು ಕೊಟ್ಟೆ, ಫ್ರೆಂಡ್ಸ್ಗೆಲ್ಲ ಕೊಟ್ಟೆ. ಅಷ್ಟೇನು ಸಮರ್ಪಕವಾಗಿ ನನಗೆ ವಿಮರ್ಶಾತ್ಮಕ ಒಂದು ಲೇಖನವಾಗಲಿ ಬರಲಿಲ್ಲ, ಓದೋರು ಕಡಿಮೆ ಆಗಿದೆಯಲ್ಲ. ಸೊ ಅದೇ ಒಂದು ದೃಷ್ಟಿ ಇಟ್ಕೊಂಡು ನಾನೇನು ಮಾಡಿದೆ, ಇದು ಈ ಪುಸ್ತಕದ ಆಧಾರದ ಮೇಲೆ ಯಾಕೆ ನಾವೊಂದು ಸಾಕ್ಷ್ಯಚಿತ್ರ ತೆಗಿಬಾರ್ದು ಅಂತೇಳಿ ಇವತ್ತು ನಿಮ್ಮ ಮುಂದೆ ಕೂತಿದ್ದೀನಿ. ಈ ಪುಸ್ತಕದ ಆಧಾರದ ಮೇಲೆ ಪುಸ್ತಕನೂ ಬರ್ದಾಯಿತು, ಪುಸ್ತಕದ ಆಧಾರದ ಮೇಲೆ ನಾವೀಗ ಮಾತನಾಡಲಿದ್ದೇನೆ, ವೀಕ್ಷಕ ವಿವರಣೆ ಮಾಡ್ತಾ ಇದ್ದೇನೆ. ಯಾಕೆ ಈ ಪುಸ್ತಕ ಇದು ಹಳೆ Kalkatta ಬಗ್ಗೆ ನಾವು ಮಾತಾಡಬೇಕು ಅಂತಂದ್ರೆ, ಯಾವುದೇ ಇತಿಹಾಸ ಇರೋ ಒಂದು ಪ್ರದೇಶ ಆಗಲಿ, ವ್ಯಕ್ತಿ ಆಗಲಿ, ಏನೇ ಆಗಲಿ, ನಾವು ಅದನ್ನು ಅರ್ಥಕೊಂಡ್ರೆ ನಾವು ಮುಂದಿನ ನಮ್ಮ ಪೀಳಿಗೆಗೆ ಅದು ಅನುಕೂಲ ಆಗ್ತದೆ, ನಾವು ಕಲಿಬೋದು, ಅದು ಅವನು ಹೇಳ್ದಂಗೆ, ಫೇಮಸ್ ಹಿಸ್ಟಾರಿಯನ್ ಹೇಳ್ದಂಗೆ, those who are not learn from history condemned to repeat history ಅಂತ ಹೇಳಿದ ಅವನು. ಸೊ ನಾವು ಇತಿಹಾಸ ಪ್ರಜ್ಞೆ ಇಲ್ಲದೆ ಇದ್ದವರಿಂದ, ಅದರಿಂದ ನಾನು ಅಲ್ಪ ಸ್ವಲ್ಪ ಮಟ್ಟಿಗೆ ಇತಿಹಾಸದ ಮೇಲೆ ಸ್ವಲ್ಪ ಬೆಳಕು ಚೆಲ್ಲೋ ಕೆಲಸ ಮಾಡಿದ್ದೀನಿ. ಸೊ ಈ ಕಲ್ಕತ್ತಾ ಬಗ್ಗೆ ಅದೇ ರೀತಿ ಹಳೆಯ ಕಲ್ಕತ್ತಾ ಯಾವ ಥರ ಇತ್ತು, ಯಾರ್ಯಾರು ಆಳಿದ್ರು, ಅವರ ನಡೆನುಡಿ ಹೇಗಿತ್ತು, ಕಲ್ಚರ್ ಹೇಗಿತ್ತು, ಅದರಲ್ಲೂ ಪ್ರಮುಖವಾಗಿ ಇಂಗ್ಲೀಷ್ನವರು. ಯಾಕಂದರೆ ಇಂಗ್ಲೀಷ್ ರಾಜಧಾನಿ ಆಗಿತ್ತು, ಅದು ಈಸ್ಟಿಂಡಿಯಾcompany ರಾಜಧಾನಿ ಆಗ್ಬಿಡ್ತು. ಮೊದಲನೇ ರಾಜಧಾನಿ ಡೆಲ್ಲಿಗೆ ಅದು ಶಿಫ್ಟ್ ಮಾಡೋವರೆಗೂ ಅದು ರಾಜಧಾನಿ ಆಗಿತ್ತು. ಸೊ ರಾಜಧಾನಿ ಆದಮೇಲೆ ಅದು ಯಾಕೆ ರಾಜಧಾನಿ ಆಯಿತು, ಅದು ಹೇಗೆ ಅಲ್ಲಿ ನೆಲೆಯೂರಿದ್ರು, ಅದರ ಹಿಸ್ಟ್ರಿ ಬೇಕಾಗಿ ಗೊತ್ತಾಗ್ಬೇಕಾದ್ರೆ ನಮಗೆ. ಅದು ಹಿಸ್ಟ್ರಿ ಬುಕ್ಕಲ್ಲಿ ಸಿಗ್ತದೆ, ಇಲ್ಲ ಅಂತಲ್ಲ. ಆದ್ರೆ ನನಗೆ ಈ ಹಳೆ ಕಲ್ಕತ್ತಾದ ಬಗ್ಗೆ ಹಿಸ್ಟ್ರಿ ಬಗ್ಗೆ ಓದಂಗೆ ಜ್ಞಾಪಕ ಇಲ್ಲ ನನಗೆ, ಇರ್ಬೋದೇನೋ. ಈ ಬುಕ್ಕಲ್ಲಿ ಸಂಪೂರ್ಣ ಹಿಸ್ಟ್ರಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅದು. ಅದು ಓದ್ಕೊಂಡ್ಮೇಲೆ ನಾನು ಬರೆದಿದ್ದು. ಕಲ್ಕತ್ತಾನ ಈ ಹಿಂದೆನೇ ನಮ್ಮ ಕರ್ನಾಟಕ ರಾಜವಂಶದವರು ಬೆಂಗಾಲನ್ನು ಆಳಿದ್ರು. ಅದ್ರ ಬಗ್ಗೆ ನಾನು ಪುಸ್ತಕ ಬರೆದೆ. ನಾನು ಹೋಗಿದ್ದೆ ಬೆಂಗಾಳದ ಸೇನರು ಅಂತ ಹೇಳಿ ಒಂದು ಪುಸ್ತಕನೇ, ಒಂದು ಆರ್ಟಿಕಲ್ ಬರೆದೆ. ಸೊ ಅದ್ರ ಬಗ್ಗೆ ನಾವೊಂದು ಸಾಕ್ಷ್ಯಚಿತ್ರ ಕೂಡ ಮಾಡಿದ್ದೀವಿ. ಅಂದ್ರೆ ಈ ಹೊರನಾಡಿನಿಂದ ಬಂದು ಬೆಂಗಾಲಿಗಳನ್ನ ಆಳ್ಬೇಕಾದ್ರೆ ಈ ಬೆಂಗಾಲಿಗಳ ಸ್ವಭಾವ ಹೇಗೆ ಅಂತ ನಾವು ಫಸ್ಟ್ ತಿಳ್ಕೊಬೇಕಾಗ್ತದೆ. ಅಷ್ಟು ಈಸಿಯಾಗಿ ಆಳಿಸ್ಕೊಳ್ತಾರಲ್ಲ ಅವರು, ಯಾತಕ್ಕೆ ಅವರ ಮನೋಭಾವ ಈ ತರ ಇದೆ, ಏನದು ಅಂತ ನಾವು ತಿಳ್ಕೊಬೇಕಾಗ್ತದೆ. ಅವನ ಬಂಗಾಳಿ ಬಗ್ಗೆ ಇವನು ಹೇಳಿರೋದು ಮೆಕಾಲೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಮೆಕಾಲೆ ಹೆಸರು ಎಲ್ಲರೂ ಕೇಳಿದ್ವಲ್ಲ. ಅವನು 2 ವರ್ಷ ದೇಶಭ್ರಷ್ಟನಾಗಿ ಕಲ್ಕಟ್ಟಾದಲ್ಲಿದ್ದ ಅವನು. ಸೊ ಅವನು ಏನು ಹೇಳಿದ್ದಾನೆ ಬೆಂಗಾಲಿ ಬಗ್ಗೆ, ಈ ಥರ ಹೇಳಿದ್ದಾನೆ: His favourite pursuits are sedentary, he shrinks from bodily exertions, and though voluble in dispute and singularly pugnacious in the war of chicken, and scarcely ever enlist as a soldier. There never perhaps existed a people so thoroughly fitted by nature and by habit for a foreign yoke ಅಂತ. ಅಂದ್ರೆ ಎಷ್ಟು ಸೋಂಬೇರಿಗಳು, ಎಷ್ಟು ಮೃದು ಸ್ವಭಾವಿಗಳು, ನಿಕೃಷ್ಟ ಸ್ವಭಾವಿಗಳು ಅಂತಂದ್ರೆ ಬೆಂಗಾಲಿಗಳು. ಯಾಕೆಂದ್ರೆ ಅವ್ರನ್ನ ಯಾರು ಬೇಕಾದ್ರೂ ಸ್ಲೇವ್ಸ್ ಆಗಿ, ಗುಲಾಮರಾಗಿ ಆಳ್ಕೋಬೋದು ಅಂತಂದ್ರೆ ಪ್ರತಿರೋಧ ಒಡ್ಡದೇ ಅವ್ರಿಗಿರ್ಲಿಲ್ಲ. ಹಾಗಾಗಿ ಶತಮಾನಗಳ ಕಾಲ ಅವರು ಬೇರೆಯವರು ಆಳ್ಬಿಟ್ರು. ಅವರು ಕೊನೆಗೆ ಅವರು ಆಳಿದ್ದು ಈಸ್ಟ್ ಇಂಡಿಯಾ ಕಂಪನಿಯವರನ್ನೇ.
ನೂರಾರು ವರ್ಷಗಳೇ ಕಾಯಬೇಕಾಗಿತ್ತು ಬಂಗಾಳಿಗಳಿಗೆ ತಾವು ಅತಂತ್ರರು ಎಂದು ಅರಿವಾಗಲಿಕ್ಕೆ. ಅವರ ಅದೃಷ್ಟಕ್ಕೆ ಇಂಗ್ಲೀಷು ಶಾಲೆ ಕಾಲೇಜೆಲ್ಲ ಓಪನ್ ಮಾಡಿದ್ರು, ವಿಶ್ವವಿದ್ಯಾಲಯ ತೆಗೆದ್ರು. ಅವರ ಕಚೇರಿಯಲ್ಲಿ ದುಡಿಲಿಕ್ಕೆ ಅಂತ ಇಂಗ್ಲೀಷ್ ಬಲ್ಲ ಬಂಗಾಳಿಗಳನ್ನ ಆಯ್ಕೆ ಮಾಡಿಕೊಂಡ್ರು. ಸೊ ಅವರು ಬಂಗಾಳದಲ್ಲಿ ಆ ಬ್ರಾಹ್ಮಣರಿದ್ದಾರಲ್ಲ, ಅವರು ಕಲಿಯೋ ಹುಚ್ಚಿದೆ, ಮೊದಲಿಂದನೂ ಹುಚ್ಚಿತ್ತು ಅವರಿಗೆ. ಒಂದು ಎಲ್ಲ ಬ್ರಾಹ್ಮಣರು ಇರೋಂಗೆ ಅವರು ಕಲಿಯುತ್ತಾನೆ. ಅವ್ರದ್ದು ಮೇಯ್ನ್ ಆಕ್ಯುಪೇಷನ್ ಏನಿದ್ರು ಜ್ಞಾನ ಸಂಪಾದನೆ ಮಾಡೋದು, ಪೂಜಾರಿ ಪುನಸ್ಕಾರ ಇದು ಮಾಡೋದು, ಶಿಕ್ಷಕರಾಗೋದು, ಈ ಕೆಲಸ ಮಾಡ್ತಾನೆ ಇದ್ರು ಅವರು. ಸೊ ಅವರು ಇಂಗ್ಲೀಷ್ ಭಾಷಾ ಪಂಡಿತರಾಗ್ಬಿಟ್ರು. ಅವರ ಇಂಗ್ಲೀಷ್ನವರ ಕಚೇರಿ, ಕಾರ್ಖಾನೆ, ಗೋಡೌನ್ಗಳಲ್ಲೆಲ್ಲ ಕಾರ್ಪೆಂಟರಾಗಿ ದುಡಿದ್ರು. ಟೀ ಎಸ್ಟೇಟ್ನಲ್ಲಿ ಗುಮಾಸ್ತರಾಗಿ ದುಡಿದ್ರು, ಮ್ಯಾನೇಜರ್ಗಳಾಗಿ ದುಡಿದ್ರು. ಸೊ ಆಮೇಲಿಂದ ಲಾಯರ್ಗಳಾದರು, ಇಂಗ್ಲೆಂಡ್ಗೆ ಹೋದರು, ICS pass ಮಾಡಿದ್ರು. ಸ್ವಲ್ಪ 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 ನಿಧಾನವಾಗಿ ಅವರಿಗೆ ಸ್ವತಂತ್ರದ ಬಗ್ಗೆ ಜ್ಞಾನೋದಯ ಆಯಿತು ಅಂತಾರಲ್ಲ, ಆ ಥರ ಅವರಿಗೆ ಅವರ ಇಂಗ್ಲೀಷ್ನವ್ರದ್ದು ಇಂಗ್ಲೀಷ್ ಭಾಷೆ ಎಲ್ಲ ತಿಳ್ಕೊಂಡ್ಮೇಲೆ. ಸೊ ಸ್ವತಂತ್ರ ಸಂಗ್ರಾಮದಲ್ಲಿ ಅವರ ಕೊಡುಗೆ ಮಹತ್ತಾಗಿದೆ ಅಂತ ಹೇಳಲಾಗಿದೆ. ಗಾಂಧೀಜಿಗೆ ಸೆಡ್ಡು ಹೊಡೆದು ನಿಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ಹೆಸರು ಹೇಳ್ಬೋದು. ಅವರು ಸ್ವಭಾವತಃ ಸೋಂಬೇರಿಗಳು, ಸೈನ್ಯಕ್ಕೆ ಸೇರಿ ಹೋರಾಡುವ ಮನಸ್ಸಲ್ಲ ಅಂತ ಮೆಕಾಲೆ ಸಾರ್ವಜನಿಕ ಸುಳ್ಳು ಮಾಡಿದರು. ಯಾಕಂದರೆ ಬಂಗಾಳಿಗಳು ಆಮೇಲೆ ಕ್ರಮೇಣ ಸೈನ್ಯಕ್ಕೆ ಸೇರಕ್ಕೆ ಶುರು ಮಾಡಿದ್ರು. ಸೈನ್ಯದಲ್ಲೂ ಕೂಡ ಉನ್ನತ ಹುದ್ದೆ ಗಳಿಸಿದ್ದಾರೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಇವರು ಕಲ್ಕತ್ತಾನ ಹೇಗೆ ಆಕ್ರಮಿಸ್ಕೊಂಡ್ರು, ಅದನ್ನು ಹೇಗೆ ರಾಜಧಾನಿ ಮಾಡಿಕೊಂಡ್ರು, ಎಲ್ಲಿಂದ ಹೇಗಾಯ್ತದು ಅಂತ ಅದ್ರ ಬಗ್ಗೆ ಮಾತಾಡೋದಾದರೆ ಈಸ್ಟ್ ಇಂಡಿಯಾ ಕಂಪನಿದು ಬಗ್ಗೆ ಮಾತಾಡಬೇಕಾಗ್ತದೆ. ಸೊ ಎಲ್ಲರಿಗೂ ಗೊತ್ತೇ ಇದೆ, ಹಿಸ್ಟ್ರಿ ಬುಕ್ಸಲ್ಲಿ ನಾವೆಲ್ಲ ಓದೇ ಇದ್ದೀವಿ ಹೇಗೆ ಈಸ್ಟ್ ಇಂಡಿಯಾ ಕಂಪನಿ ಸ್ಟಾರ್ಟ್ ಆಯಿತು ಅದೆಲ್ಲ ಗೊತ್ತೇ ಇದೆ. ಅದು ಒಂದು ಕಂಪನಿ, ಅದು ವ್ಯಾಪಾರಕ್ಕೋಸ್ಕರ ಸ್ಥಾಪನೆ ಮಾಡಿದ್ದು. ಅದು ಚಾರ್ಟರ್ ತಗೊಂಡು ಹೋದ್ರು, ಆ ಕಂಪನಿ ಪಾರ್ಲಿಮೆಂಟಿಂದ ಇಂಗ್ಲೆಂಡ್ನಿಂದ ಒಂದು ಪರ್ಮಿಷನ್ ತಗೊಂಡೆ ಅವರು ಕಮರ್ಷಿಯಲ್ ಮಾಡಿದ್ರು. ಅವರಿಗೆಲ್ಲ ಶಿಪ್ ಸಿಕ್ತು. ಅವರಿಗೆ ಮುಖ್ಯವಾಗಿ ಯಾತಕ್ಕೆ ಅವರು ಭಾರತ ಅಥವಾ ಏಷ್ಯಾ ಖಂಡಕ್ಕೆ ಬಂದಿದ್ರು ಅಂದರೆ ಅವರಿಗೆ ಮೆಣಸು ಬೇಕಾಗಿತ್ತು. ಅದು ಮೆಣಸು ಸಿಗ್ತಾ ಇರಲಿಲ್ಲ, ಮೆಣಸಿನ್ಕಾಯಿ ಸಿಗ್ತಾ ಇರಲಿಲ್ಲ ಯುರೋಪ್ನಲ್ಲಿ. ಸೊ ಮೆಣಸು, ಈ ಮೆಣಸಿನ್ಕಾಯಿ ಇಲ್ಲದೆ ಆದಮೇಲೆ ಬರೀ ಉಪ್ಪು ಹಾಕ್ಕೊಂಡು ತಿನ್ನೋವಂಥದ್ದೇನಿಲ್ಲ. ಅವ್ರಿಗೆ ಶತಮಾನಗಳ ಕಾಲ ಅವ್ರಿಗೆ ಬೇಕಾಗಿತ್ತು. ಅವರೆಲ್ಲ ಅರಬಿಯರು ಅವರು ವ್ಯಾಪಾರ ಮಾಡ್ತಿದ್ರು, ಅವರು ಇಲ್ಲಿ ಮೆಣಸೆಲ್ಲ ತೊಗೊಂಡು ಹೋಗ್ಬಿಟ್ಟು ಅವ್ರಿಗೆ ಮಾರ್ತಿದ್ರು. ಅವರು ಒಂಥರ ಮನಾಪಲಿ ಇಟ್ಕೊಂಡಿದ್ರು. ಸೊ ಆ ಮನಾಪಲಿಯನ್ನು ತೆಗೆದ್ಬಿಟ್ಟು ನಾವೇ ಯಾಕೆ ವ್ಯಾಪಾರ ಮಾಡ್ಬಾರ್ದು ಅಂತೇಳಿ ಅಲ್ಲಿಂದ ಬಂದರು, ದಂಡೆತ್ತು ಬಂದರು. ಅವರು ವ್ಯಾಪಾರ ಮಾಡೋಕ್ಕೆ ಬಂದರು. ಬಂದಾಗ ಆ ಮೊಘಲರು ಆಗ್ತಿದ್ರಲ್ಲ, ಅವಾಗ ಅವರು ಜಹಾಂಗೀರಿಂದ ಅವನು ತಗೊಂಡ, ಅವನು ಸರ್ ಥಾಮಸ್ ರೋ ಎಲ್ಲರಿಗೂ ಗೊತ್ತೇ ಇದೆ. ಸೂರತ್ನಲ್ಲಿ ಫಸ್ಟ್ ಅವರು ಅವ್ರ ಠಾಣೆ ಓಪನ್ ಮಾಡಿದ್ರು, ಅಲ್ಲೊಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ರು, ಗೋಡೌನ್ ಓಪನ್ ಮಾಡಿದ್ರು. ಅಲ್ಲಿಂದ ಅವರ ಕತೆ ಸ್ಟಾರ್ಟ್ ಆಗ್ತದೆ. ಅದು ಬಹಳ ದೊಡ್ಡ ಕತೆ ಅದು. ಅಲ್ಲಿಂದ ಮುಂದೆ ಅವರು ಕಲ್ಕಟ್ಟಾಗೂ ಬರ್ತಾರೆ, ಮಡ್ರಾಸ್ನಲ್ಲೂ ಬರ್ತಾರೆ, ಕೋಟೆ ನಿರ್ಮಿಸ್ತಾರೆ, ಎಲ್ಲ ಮಾಡ್ತಾರೆ ತಮ್ಮ ರಕ್ಷಣೆಗೋಸ್ಕರ.
ಗೋಡೌನ್ಗಳು ಕಟ್ಕೋತಾರೆ, ವ್ಯಾಪಾರ ಶುರು ಮಾಡ್ತಾರೆ. ವ್ಯಾಪಾರ ಕಲ್ಕತ್ತಾದಲ್ಲಿ ಯಾಕೆ ಮಾಡ್ತಾರೆ ಅಂದರೆ ಅಲ್ಲಿ ಇಂಡಿಗೋ ಚೆನ್ನಾಗಿ ಸಿಗ್ತಾ ಇತ್ತು. ಇಂಡಿಗೋ ನೀಲಿ ಬಣ್ಣದ ಒಂದು ಸಸ್ಯ, ಪೆಟ್ಲುಪ್ಪು ಸಿಗ್ತಾ ಇತ್ತು ಅಲ್ಲಿ ಬೆಂಗಾಲ್ನಲ್ಲಿ. ಮತ್ತು ಬೆಂಗಾಲ್ ಸಿಲ್ಕ್, ಟೀ ಇತ್ಯಾದಿ ಎಲ್ಲ ಒಂದು ಹೇರಳ ಸಿಗ್ತಾ ಇತ್ತು ಅವರಿಗೆ. ಅಲ್ಲಿ ಬೇಕೇ ಬೇಕಿತ್ತು ಅವರಿಗೆ ಅದು ವ್ಯಾಪಾರ ಮಾಡೋಕ್ಕೆ. ಮತ್ತು ಮದ್ರಾಸ್ನಲ್ಲಿ ಗೊತ್ತೇ ಇದೆ, ಮದ್ರಾಸ್ನಲ್ಲಿ ಅವರಿಗೆ ಇದು ಬಾಂಬೆ ಅಥವಾ ಮದ್ರಾಸ್ನಲ್ಲಿ ಅವರಿಗೆ ಮೆಣಸು ಸಿಗ್ತಾ ಇತ್ತು, ಮೆಣಸು ಮತ್ತು ಬಟ್ಟೆ. ಸೊ ಇದು ಅವರ ಒಂದು ಗುರಿಯಾಗಿದೆ. ಇದೆಲ್ಲ ತಗೊಂಡೋಗಿ ತಮ್ಮಲ್ಲಿ ವ್ಯಾಪಾರ ಮಾಡಿ ಅಧಿಕ ಬೆಲೆಗೆ ಮಾರಿಕೊಂಡು ಹಣವಂತರಾದರು ಅವರೆಲ್ಲ. ಯಾವಾಗ ರಾಬರ್ಟ್ ಕ್ಲೈವ್ ಒಬ್ಬ ಕ್ಲರ್ಕ್ ಆಗಿ ಬಂದವನು ಆಮೇಲೆ ಸಣ್ಣ ಧೈರ್ಯ ಗೀಯ ತೋರಿಸ್ಬಿಟ್ಟು ಯುದ್ಧದಲ್ಲಿ ಭಾಗವಹಿಸಿ ಕೊನೆಗೆ ಅವನು ಬಂದು ಕಲ್ಕಟ್ಟಾದಲ್ಲಿ ಬರ್ತಾನೆ. ಅಲ್ಲೂ ಕೂಡ ಬಂದ್ಬಿಟ್ಟು ಆವಾಗ Kalkatta ಬೆಂಗಾಲ್ನ ಆಳ್ತಾ ಇದ್ದವನು ಸಿರಾಜುದ್ದೌಲಾ ಅಂತ ಒಬ್ಬ ಅಫ್ಘನ್ ಅವನು, ಲೋಕಲ್ ಮುಸ್ಲಿಂ ಅಲ್ಲ ಅವನು, ಬೆಂಗಾಲಿ ಮುಸ್ಲಿಂ ಅಲ್ಲ ಅವನು, ಅವನು ಅಫ್ಘನ್ ಮುಸ್ಲಿಂ ಅವನು. ಅವನು ಆಳ್ತಾ ಇರ್ತಾನೆ ಮುರ್ಷಿದಾಬಾದ್ ಅಂತ. ಅವನು ಇವರ ಕೈ ಕೆಳಗೆ ದುಡಿತಾ ಇರ್ತಾನೆ, ನವಾಬ್ನಾಗಿರ್ತಾನೆ. ಸೊ ಅವನ ಪರ್ಮಿಷನ್ ತಗೊಂಡು ಕಲ್ಕಟ್ಟಾದಲ್ಲಿ ಇವರು ಒಂದು ಫೋರ್ಟ್ ಕಟ್ಕೊಳ್ತಾರೆ, ಅಲ್ಲಿ ವ್ಯಾಪಾರ ಮಾಡೋಕ್ಕೆ ಶುರು ಮಾಡ್ತಾರೆ. ಬಟ್ ಅವನಿಗೇನಾಗುತ್ತೆ, ಇದು ಫೋರ್ಟ್ ಕಟ್ಕೊಂಡ್ಬಿಟ್ಟಿದಾರಲ್ಲ ಇವರು, ವ್ಯಾಪಾರ ಮಾಡೋರು ಫೋರ್ಟ್ ಹಾಕಬೇಕು ಅಂತ ಅವ್ನು ಬರ್ತಾರೆ. ಬಂದು ಅವನು ಏನು ಮಾಡ್ತಾನೆ, ಕೇಳ್ಕೊತಾನೆ, ಇದೆಲ್ಲ ನೀವು ಮಾಡೋದು ತಪ್ಪು ಅಂತಾನೆ. ಇವ್ರು ಒಪ್ಪೋದಿಲ್ಲ. ಆವಾಗ ಅವನು ದಂಡೆತ್ ಬಂದ್ಬಿಟ್ಟು ಅವ್ರನ್ನೆಲ್ಲ ಓಡಿಸ್ತಾನೆ, ಕೊಲೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ. ಒಂದು 150 ಜನ ಸೆರೆ ಹಿಡಿತಾನೆ ಅವನು. ಅವನು ಸೆರೆ ಹಿಡಿದ್ಬಿಟ್ಟು ಅವ್ರದ್ದೇ ಕೋಟೆ ಒಳಗೆ ಒಂದು ದೊಡ್ಡ ಹಾಲ್ನಲ್ಲಿ ಕೂಡಾಕ್ಬಿಟ್ಟು ಅವ್ರನ್ನ ಸಾಯಂಗ್ ಮಾಡ್ಬಿಡ್ತಾನೆ. ಅದು ಬ್ಲ್ಯಾಕ್ ಹೋಲ್ ಆಫ್ Kalkatta ಅಂತ ಕರೀತಾರೆ ಇವತ್ತಿಗೂ. ಆ ಕಲ್ಕಟ್ಟಾದಲ್ಲಿ ಇದೆ ಬ್ಲ್ಯಾಕ್ ಹೋಲ್ ಅಂತ. ಅಂದ್ರೆ ಕಿಟಕಿ ಕಿಟಕಿ ಯಾವುದೂ ಇರೋದಿಲ್ಲ. ಆ ಹಾಲ್ನಲ್ಲಿ ಮಲಗಿಸ್ಬಿಟ್ಟು ಅವ್ರಿಗೆ ಉಪವಾಸ ಸಾಯಿಸ್ಬಿಡ್ತಾರೆ ಅದನ್ನ. ಸೊ ಅದು ಸ್ಮಾರಕ ಮಾಡ್ಕೋತಾರೆ, ಈಗಲೂ ಸ್ಮಾರಕವಾಗಿ ನಿಂತಿದೆ ಅದು. ಸೊ ಅದೊಂದು ಘಟನೆ ನಡೀತಿದೆ. ಅದು ರೊಚ್ಚಿಗೆದ್ದು ಬಿಡ್ತಾರೆ. ಅವಾಗ ಅವ್ರಿಗೆ ಪ್ರತೀಕಾರ ತಗೊಳ್ಳೇಬೇಕಾಗಿ ಬಂದ್ಬಿಡ್ತಾರೆ ಇಂಗ್ಲೀಷ್ನವ್ರಿಗೆ. ಅವ್ರೇನು ಮಾಡ್ತಾರೆ ಅವಾಗ, ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ನಾನು ಹೋಗಿ ತಿರ್ಗಾನು ವಾಪಸ್ ಹೋಗಿ ಅವನ ಮೇಲೆ ಯುದ್ಧ ಆಗಿ ತಗೊಳ್ತೀನಿ ವಾಪಸ್ಸು ಅಂತ. ಅಂದರೆ ಇಂಗ್ಲೀಷು ಜನರಲ್ಲು, ಅವರ ಕೌನ್ಸಿಲ್ಸು, ಅವರ ಅಧಿಕಾರಿಗಳೆಲ್ಲ ಅವ್ರು ಹೇಳ್ತಾರೆ, ನಾವು ಯುದ್ಧ ಮಾಡೋದು ಬೇಡ, ನಾವು ಇವತ್ತು ಯುದ್ಧ ಮಾಡೋದಕ್ಕಲ್ಲ, ನಾವು ವ್ಯಾಪಾರ ಮಾಡೋಕ್ಕೆ ಬಂದಿದ್ದು, ನೀನು ಯುದ್ಧ ಮಾಡ್ತೀನಿ ಅಂತ ನೀನು ತೊಗೊಂಡೋದ್ರೆ ಇಲ್ಲ ಇಲ್ಲ ನಮ್ದು ಕಳ್ಕೊಂಡ್ಬಿಟ್ಟಿದ್ದೀವಲ್ಲ, ಅದನ್ನು ವಾಪಸ್ ತಗೊಳ್ಳೋಣ, ನಾವು ಯುದ್ಧ ಮಾಡೋಕ್ಕೇನು ಹೋಗೋದು ಬೇಡ, ನನಗೂ ಗೊತ್ತದು, ಬಟ್ ಆದ್ರೂ ಮದ್ರಾಸಿಂದ ನಾನು ಹೋಗ್ತೀನಿ, ಅಲ್ಲಿ ಹೋಗಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ಹೋಗ್ತಾನೆ. ಅವಾಗ ಅಲ್ಲಿಂದ Kalkatta, halekalkatta ಸ್ಟೋರಿ ಸ್ಟಾರ್ಟ್ ಆಗ್ತದೆ.
ಹೆಂಗೆ ಅಂದರೆ, ಈ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಅವನಿಗೆಲ್ಲರಿಗೂ ಗೊತ್ತಿದೆ, ಅವನೊಬ್ಬ ಕ್ಲರ್ಕ್ ಆಗಿದ್ರು ಕೂಡ ಅವನು ಯೋಧ ಆಗ್ಬಿಡ್ತಾನೆ. ಯೋಧ ಆಗಿದ್ದ ಮನುಷ್ಯನಲ್ಲಿ ಇರಬೇಕಾದ ಕೃತಿಮೆ ಯಾವ್ದ್ಯಾವ್ದು ಕೆಟ್ಟ ಬುದ್ಧಿಗಳು, ಕೆಟ್ಟ ಇದು ಇತ್ತು ಎಲ್ಲ ಇರ್ತದೆ ಅವನ ಹತ್ರ. ಅವನೇನು ಮಾಡ್ತಾನೆ, ಅವನು ಯುದ್ಧಕ್ಕಿಂತ ಮುನ್ನ ಯುಕ್ತಿಯಿಂದ ಗೆಲ್ಲೋಣ ಅಂತ ಒಂದು ಹೊಸ ಅವನು ಶುರು ಮಾಡ್ತಾನೆ. ದಿವಾನ್ ಆಗ್ಬಿಡ್ತಾನೆ. ಬಂಗಾಳ, ಬಿಹಾರ ಆ ಕಡೆ ಇದೆಲ್ಲ ಅಲ್ಲಿ ವರಮಾನ ತೊಗೊಂಡ್ಬಿಡ್ತಾನೆ. ಭಾಳ ಪ್ರತಿಷ್ಠಿತ ವ್ಯಕ್ತಿ ಆಗ್ಬಿಡ್ತಾನೆ. ಈಸ್ಟ್ ಇಂಡಿಯಾ ಕಂಪನಿಗೆ ಅವನ ಹುದ್ದೆ ಭಾಳ ಒಳ್ಳೆಯ ಇದು ಅಭಿಪ್ರಾಯ ಬರ್ತದೆ. ಲಂಡನ್ ಕೂಡ ಅಷ್ಟೇ. ಅವನೇನು ಮಾಡ್ತಾನೆ, ಮುಂದೆ ಅದು ಈಸ್ಟ್ ಇಂಡಿಯಾ ಕಂಪನಿ ಭದ್ರವಾಗಿ ತಲೆ ಊರ್ಬಿಡ್ತದೆ ಈ ಮೂರು ಸ್ಥಳಗಳಲ್ಲಿ, ಅಂದರೆ ಬಾಂಬೆ, ಮದ್ರಾಸ್, ಕಲ್ಕಟ್ಟ. ಕಲ್ಕಟ್ಟಾನ ರಾಜಧಾನಿಯಾಗಿ ಮಾಡ್ಕೊಂಡ್ಬಿಡ್ತಾರೆ ಅವರು. ಈಸ್ಟ್ ಇಂಡಿಯಾ ಕಂಪನಿ ಒಂದು ಲಿಮಿಟೆಡ್ ಕಂಪನಿ ವ್ಯಾಪಾರ ಮಾಡೋಕ್ಕೆ ಬಂದು ರಾಜ್ಯ ಆಳಿದ್ದು ಅಂತಂದರೆ ಪ್ರಪಂಚದಲ್ಲೇ ಪ್ರಪ್ರಥಮವಾಗಿ ನಡೆದಿದೆ ಅಂತ ಹೇಳ್ಬೋದು. ಆಶ್ಚರ್ಯ ಅಂತ ಆಗ್ತದೆ ಅದು. ಈ ಕಂಪನಿಗೆ ಒಬ್ಬ ಬೇಕಲ್ಲ, ನಡ್ಸೋಕ್ಕೆ ಒಬ್ಬ ಬೇಕಲ್ಲ. ಸೊ ಆವಾಗ ಪಾರ್ಲಿಮೆಂಟ್ ಏನು ಮಾಡುತ್ತೆ, ಒಬ್ಬ ಸಮರ್ಥ ನಾಯಕ ಬೇಕಾಗ್ತದೆ, ಸುಮ್ಮನೆ ಕಂಪ್ನಿನ ಯಾರೋ ಕೈಲಿ ಕೊಟ್ಬಿಟ್ರೆ ಆಗೋದಿಲ್ಲ ಅಂತ ಹೇಳಿ ವಾರನ್ ಹೇಸ್ಟಿಂಗ್ಸ್ ಅಂತ ಒಬ್ಬರನ್ನ ಆಯ್ಕೆ ಮಾಡ್ತಾರೆ. ಈ ವಾರನ್ ಹೇಸ್ಟಿಂಗ್ಸ್ ಇದ್ದಾನಲ್ಲ, ಅವನು ಇಂಗ್ಲೆಂಡ್ನ ಗಣ್ಯ ಕುಟುಂಬಕ್ಕೆ ಸೇರಿದಂತೆ. 6ನೇ ಡಿಸೆಂಬರ್ 1732ರಲ್ಲಿ ಜನಿಸಿದಾಯ್ತ. ವಿದ್ಯಾಭ್ಯಾಸ ಚೆನ್ನಾಗಿ ಕೇಳಿಸ್ತಾ. ಆಮೇಲೆ ಅವನು ಅಷ್ಟೇ ಕ್ಲೈವ್ ಥರನೇ ಒಂದು ಸಾಮಾನ್ಯ ಕಾರ್ಕೂನಾಗಿ ಕೆಲಸಕ್ಕೆ ಸೇರಿದ ಅವನು ಈಸ್ಟ್ ಇಂಡಿಯಾ ಕಂಪ್ನಿನಲ್ಲಿ. 1750ರಲ್ಲಿ ಕಲ್ಕತ್ತಾಗೆ ಬಂದ. ಆಮೇಲೆ ತನ್ನ ನಿಷ್ಠೆ ಮತ್ತು ಶಿಸ್ತಿನ ಗುಣವನ್ನು ತೋರ್ಪಡಿಸಿದಂತೆ. ಅದು ಅವನು ಮಾಡಿದ್ದೇನು ಅಂದರೆ, ಅವನು ಉರ್ದು ಕಲ್ತ, ಪರ್ಷಿಯನ್ ಕಲ್ತ. ಅವಾಗೆಲ್ಲ ಉರ್ದು ಇತ್ತಲ್ಲ, ಬೆಂಗಾಲಿ ಕಲೀಲಿಲ್ಲ, ಉರ್ದು ಕಲ್ತ, ಪರ್ಷಿಯನ್ ಭಾಷೆ ಕಲ್ತ. ಆಮೇಲೆ ಆವಾಗ ಅವನೇನು ಮಾಡಿದ್ರು, 1752ರಲ್ಲಿ ಬಂಗಾಳದ ಕಾಸಿಂ ಬಜಾರ್ ಅಂತ ಒಂದು ಊರಿದೆ, ಅಲ್ಲಿ ಕಳಿಸಿದ್ರು. ಅಲ್ಲಿ ಅವನಿಗೆ ಒಳ್ಳೆ ಅನುಭವ ಸಿಕ್ಬಿಡುತ್ತೆ ಅವನಿಗೆ, ಹೇಸ್ಟಿಂಗ್ಸ್ಗೆ. ಅಂದರೆ ರಾಜಕೀಯ ಪರಿಸ್ಥಿತಿ ಮತ್ತು ಇಂಗ್ಲೀಷ್ ವ್ಯಾಪಾರಿಗಳು ಅನುಭವಿಸುತ್ತ ವಿಧ ವಿಧವಾದ ಕಷ್ಟ ಕಾರ್ಪಣ್ಯಗಳ ಪ್ರತ್ಯಕ್ಷ ಅನುಭವ ಆಯ್ತಂತೆ. ಏಪ್ರಿಲ್ 1756ರಲ್ಲಿ ಅಲಿವರ್ದ ಖಾನ್ ಅಂತ ಹೇಳಿರ್ತಾನೆ ಒಬ್ಬ ನವಾಬ ಇದ್ದ, ಅವನು ಸತ್ತೋಗ್ತಾನೆ. ಅವನು ಸಿರಾಜುದ್ದೌಲಾ ಸಿಂಹಾಸನ ಇರ್ತಾನೆ ಅವನ ಮಗ. ಸೊ ಅವನು ಕಾಸಿಂ ಬಜಾರ್ನಲ್ಲಿ ಇದ್ದಿದ್ದು ಇಂಗ್ಲೀಷ್ ಮೇಲೆ ಎರಗ್ತಾನೆ, ಅವ್ರನ್ನೆಲ್ಲ ಹೊಡೆದೋಡಿಸ್ತಾನೆ, ಹತ್ಯೆ ಮಾಡ್ತಾನೆ. ಆವಾಗ ಸರಿಯಾದವರಲ್ಲಿ ಆ ಹೇಸ್ಟಿಂಗ್ಸು ಒಬ್ಬ ಇದ್ದ. ಹೇಸ್ಟಿಂಗ್ಸು ಸರಿಯಾದಾಗ್ಬಿಡ್ತಾನೆ. ಅವನ್ನ ತೊಗೊಂಡೋಗ್ಬಿಟ್ಟು ಮುರ್ಷಿದಾಬಾದ್ ಕ್ಯಾಪಿಟಲ್ ಇದೆಯಲ್ಲ ಅಲ್ಲಿಗೆ ತೊಗೊಂಡೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಹಾಗೆ ಇವನು ಈ ಪರ್ಷಿಯನ್ ಮತ್ತು ಉರ್ದು ಬರ್ತಾ ಇತ್ತಲ್ಲ, ಸೊ ಇವನೇನು ಮಾಡ್ತಾನೆ, ಅವನಿಗೆ ಆಪ್ತ ಆಗ್ಬಿಡ್ತಾನೆ. ಅವನ ಭಾಷೆ ಗೀಷೆ ಎಲ್ಲ ಕಲ್ತ್ಕೊಳ್ತಾನೆ, ಒಂಥರ ಮೀಡಿಯೇಟರ್ ಆಗ್ತಾನೆ. ಅವನಿಗೆ ಜಾಸ್ತಿ ಅವನಿಗೆ ಹರಾಸ್ ಮಾಡೋದಿಲ್ಲ, ಅದೇ ಆಶ್ಚರ್ಯ ಆಗ್ತದೆ. ಅವನಿಗೇನು ತೊಂದರೆ ಕೊಡೋದಿಲ್ಲ ಅವನಿಗೆ.
ಅವನನ್ನು ಸೋಲ್ಸ್ ತನಕ ಅವನು ಅಲ್ಲೇ ಇರ್ತಾನೆ. ಅವನು ಯಾರು? ವಾರನ್ ಹೇಸ್ಟಿಂಗ್ಸ್. ಅವನು ಸೋತಾದ ಮೇಲೆ ಅವನು ಬಿಡುಗಡೆ ಆಗ್ತದೆ. ಆವಾಗ ಕ್ಲೈವ್ ಅವನಿಗೆ ತಿರ್ಗಾನು ನೀನು ರೆಸಿಡೆಂಟ್ ಆಗಿರಪ್ಪ ಅಂತ ಹೇಳ್ಬಿಟ್ಟು ಮುರ್ಷಿದಾಬಾದ್ನಾಗ ವಾಪಸ್ ಕಳಿಸ್ತಾನೆ. ಅಲ್ಲೇ ಇರಪ್ಪ ಅಂತ ಹೇಳ್ಬಿಡ್ತಾನೆ, ರೆಸಿಡೆಂಟ್ ಆಗ್ಬಿಡ್ತಾನೆ. ಹಾಗೆ ಬ್ರಿಟಿಷ್ನವರು ಎಲ್ಲ ರಾಜ್ಯಗಳಲ್ಲೂ ತಮ್ಮ ಒಬ್ಬ ಪ್ರತಿನಿಧಿ ಇಟ್ಬಿಟ್ಟು ರೆಸಿಡೆಂಟ್ ಅಂತ, ಈಗ ಬೆಂಗಳೂರಿನಲ್ಲಿ ಒಬ್ಬ ರೆಸಿಡೆನ್ಸಿ ರೋಡ್ ಅಂತ ರೆಸಿಡೆಂಟ್ ಅಂತಿದೆ ನೋಡಿ, ಈಗ ಅದು ಗವರ್ನರ್ಸ್ ಪ್ಯಾಲೇಸ್ ಆಗೋಗ್ಬಿಟ್ಟಿದೆ. ಸೊ ಅಲ್ಲಿ ಕಾಸಿಂ ಇದರೊಳಗೆ ಮುರ್ಷಿದಾಬಾದ್ನಲ್ಲೂ ಅವನಿಗೆ ರೆಸಿಡೆಂಟ್ ಅಂತ ಮಾಡ್ತಾರೆ ಅವನ್ನ. ಸೊ ಈಗ ಮೀರ್ ಕಾಸಿಂ ಅಂತವನು ಮೀರ್ ಜಾಫರ್ ಮಗ ಒಬ್ಬ, ಅವನ ವೃದ್ಧನಾಗಿ ಅಧಿಕಾರ ಚಲಾಯಿಸಲು ಅಸಮರ್ಥನಾದಾಗ ಅವನ ಮಗನ್ನ ಮೀರ್ ಕಾಸಿಮನ್ನ ಅವನ್ನ ಸಿಂಹಾಸನಕ್ಕೆ ಕೂರಿಸ್ತಾರೆ. ಹೇಸ್ಟಿಂಗ್ಸು ಆ ಮೀರ್ ಕಾಸಿಮ್ನ ಅಪಾಯಿಂಟ್ಮೆಂಟು ಒಪ್ಪಲಿಲ್ಲ ಅವನು. ಆದರೆ ಏನು ಮಾಡೋಂಗಿರಲಿಲ್ಲ ಅವನು. ತನ್ನ ಬೆಂಬಲ ಸೂಚಿಸದೆ ಹೋದರೂ ಕೂಡ ಕೊನೆಗೆ ಅವನ್ನೇನು ಮಾಡ್ತಾರೆ, ನೀನು ಇಲ್ಲಿದ್ದರೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿ ಬೇಡಪ್ಪ ಅಂತ ಹೇಳಿ ಅವನ್ನ ಅಲ್ಲಿಂದ ಎತ್ತು ಕಲ್ಕಟ್ಟಾಗೆ ಟ್ರಾನ್ಸ್ಫರ್ ಮಾಡಾಕ್ಬಿಡ್ತಾರೆ ಹೇಸ್ಟಿಂಗ್ಸ್ಗೆ. ಅಲ್ಲಿ ಆಡಳಿತ, ಅಲ್ಲಿ ಗವರ್ನಿಂಗ್ ಕೌನ್ಸಿಲ್ ಅಂತ ಈಗಾಗಲೇ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಒಂದು ಕ್ಯಾಬಿನೆಟ್ ಥರ ಇರ್ತದೆ ಅದು. ಈಸ್ಟ್ ಇಂಡಿಯಾ ಕಂಪ್ನಿಯವ್ರು ಏನು ಮಾಡ್ತಾರೆ, ಗವರ್ನಿಂಗ್ ಕೌನ್ಸಿಲ್ ಅಂತ ಮಾಡ್ಕೊಳ್ತಾರೆ, ಆಡಳಿತದ ಒಂದು ಸಭೆ ಅಂತ ಮಾಡ್ಕೊಂಡಿರ್ತಾರೆ ಕ್ಯಾಬಿನೆಟ್ ಅಂತ. ಅದಕ್ಕೆ ಸದಸ್ಯನಾಗಿ ಮಾಡ್ತಾರೆ, ಹೋಗಪ್ಪ ನೀನು ಕಲ್ಕಟ್ಟಾಗ ಹೋಗೋ ಮುರ್ಷಿದಾಬಾದ್ ಅಂತ ಅಲ್ಲಿ ಕಳಿಸ್ಬಿಡ್ತಾರೆ. ಮೀರ್ ಕಾಸಿಂ ಕೂಡ ಜಾಗ್ರತೆ ಹೋಗ್ತಾನೆ, ಓ ಈ ನನ್ನ ಸ್ವತಂತ್ರ ಹೋಗ್ಬಿಡುತ್ತೆ, ಇಂಗ್ಲೀಷ್ನವ್ರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ಸೊ ಈಗ ಈ ಥರ ಇದ್ದರೆ ಕಷ್ಟ ಆಗ್ತದೆ, ನಾವು ಉಳಿಯೋದೇ ಕಷ್ಟ ಅಂಥೇಳಿ ಅವನೇನು ಮಾಡ್ತಾನೆ, 1764ರಲ್ಲಿ ಬಿಹಾರದ ಪಾಟ್ನಾದಲ್ಲಿದ್ದ ಇಂಗ್ಲೀಷ್ ಕಂಪ್ನಿಯ ಸೈನ್ಯ ಠಾಣೆಯನ್ನು ವಶಪಡಿಸ್ಕೊಳ್ಳೋಕೆ ಹೋದ್ರೆ ಅಲ್ಲಿ ವಶಪಡಿಸ್ಕೊಂಡು ಸೈನಿಕರನ್ನೆಲ್ಲ ಅಲ್ಲಿ ಸೆರೆಯಲ್ಲಿ ಇಟ್ಬಿಡ್ತಾನೆ ಮೀರ್ ಕಾಸಿಂ. ಅವನು ಒತ್ತೆಯಾಳಾಗಿ ಇಟ್ಕೊಂಡ್ಬಿಡ್ತಾನೆ, ಅವನು ಸಾಯಿಸಲ್ಲ. ನೀವೇನಾದ್ರು ನನಗೆ ಅಗೇನ್ಸ್ಟ್ ಬಂದರೆ ಕಲ್ಕಟ್ಟಾದಿಂದ ಸೈನ್ಯ ಕಳಿಸಿದ್ರೆ ಈಸ್ಟ್ ಇಂಡಿಯಾ ಕಂಪನಿ ಹೆದರ್ಸ್ತಾನೆ, ಇವ್ರನ್ನೆಲ್ಲ ಸಾಯಿಸಾಕ್ಬಿಡ್ತೇನೆ ಅಂತ ಹೇಳ್ತಾನೆ. ಇವ್ರು ಬಗ್ಗೋದಿಲ್ಲ, ನೀನು ಸಾಯಿಸಿದ್ರು ಚಿಂತೆ ಇಲ್ಲ, ನೀನು ನಮ್ಮ ಈ ಪಾಟ್ನಾ ನಮಗೆ ಸೇರಿದೆ, ಅದು ನಮ್ಮ ದಿವಾನ್ಗಿರಿಗೆ ಸೇರಿದೆ ಪಾಟ್ನಾ, ಈಗಾಗಲೇ ಬಿಹಾರ್ ಪಾಟ್ನಾ ಅಲ್ಲಿ ತನಕ ಅವ್ರು ಆಕ್ರಮಿಸ್ಕೊಂಡಿದ್ದಾರೆ ಈಸ್ಟ್ ಇಂಡಿಯಾ ಕಂಪನಿಯವರು. ಸೊ ನಾವು ಬಿಡೋದಿಲ್ಲ ನಿನ್ನ, ನಮ್ಮ ಸರಿಯಾದವ್ರನ್ನ ಬಿಡಲೇಬೇಕು ನೀವು ಅಂತ ಅವ್ನು ಬಿಡೋದಿಲ್ಲ. ಕೊನೆಗೆ ಹತ್ಯೆನೇ ಮಾಡಕ್ಕೆ ಬಿಡ್ತಾನೆ ಪಾಪ ಅಲ್ಲಿ ಇಂಗ್ಲೀಷ್ನವ್ರನ್ನ ಸಾಯಿಸೇ ಬಿಡ್ತಾನೆ ಸರಿಯಾದವ್ರನ್ನ. ಇಂಗ್ಲೀಷ್ನವರು ಯುದ್ಧ ಆಡ್ತಾರೆ, ಯುದ್ಧದಲ್ಲಿ ಸೋತ್ ಬಿಡ್ತಾನೆ. ಮೀರ್ ಕಾಸಿಂ ಡೆಲ್ಲಿಗೆ ಹೋಗಿ ಅಲ್ಲಿ ಆಶ್ರಯ ಪಡಿತಾನೆ. ಅವನು ಹೆಂಗಾದ್ರು ನವಾಬ್ ಆಗಿರ್ತಾನೆ, ಡೆಲ್ಲಿ ಬಾದ್ಶಾ ಇದಾಗಿರ್ತಾನಲ್ಲ, ನವಾಬ್ ಆಗಿರ್ತಾನಲ್ಲ. ಸೊ ಕೊನೆಗೆ ಏನಾಗುತ್ತೆ, 1764ರಲ್ಲಿ ಹೇಸ್ಟಿಂಗ್ಸ್ ಏನು ಮಾಡ್ತಾನೆ, ರಾಜೀನಾಮೆ ತೆಗೆದ್ಬಿಡ್ತಾನೆ. ಅದು ಯಾಕೋ ಅದು ಗೊತ್ತಿಲ್ಲ ಅಂತೂ ರಾಜೀನಾಮೆ ಕೊಟ್ಬಿಡ್ತಾನೆ, ಬೇಡ ಅಂತೇಳಿ ವಾಪಸ್ ಇಂಗ್ಲೀಷ್ ಹೋಗ್ತಾನೆ. ಅಲ್ಲೇನು ಮಾಡ್ತಾನೆ, ಹೋದ ಸುಮ್ಮನೆ ಇರ್ಬೇಕೋ ಬೇಡ, ಬೇಕಾದಷ್ಟು ದೋಚ್ಕೊಂಡ್ ಬಂದಿರ್ತಾನೆ, ಬೇಕಾದಷ್ಟು ದುಡ್ಡು ಇರ್ತದಲ್ಲ, ಎಲ್ಲರೂ ದೋಚ್ಕೊಂಡಿರ್ತಾರಲ್ಲ, ಇಂಡಿಯಾಗೆ ಬಂದವರೆಲ್ಲ ದೋಚೋದೇ ಕೆಲಸ ಅಂತಾನೆ, ಚೆನ್ನಾಗಿ ದೋಚಿರ್ತಾನೆ ದುಡ್ಡು, ಚೆನ್ನಾಗಿ ಮಜಾ ಮಾಡ್ತಾನೆ ಇಂಗ್ಲೆಂಡ್ನಲ್ಲಿ. ಸೊ ಅಲ್ಲಿ ಮಜಾ ಮಾಡಿದಾಗ ಸಾಲ ಮಾಡೋ ಮಜಾ ಮಾಡ್ತಾನೆ, ಸುಮ್ಮನೆ ಸುಮ್ಮನೆ ಮಾಡೋದಿಲ್ಲ, ಸಾಲನೂ ಮಾಡ್ಬಿಡ್ತಾನೆ, ಸಾಲಗಾರ ಆಗ್ಬಿಡ್ತಾನೆ.
ಸೊ ಮತ್ತೆ ಏನು ಮಾಡ್ತಾನೆ, ಏನಪ್ಪ ಮಾಡೋದು, ಈ ಸಾಲ ಎಲ್ಲ ಮಾಡ್ಕೊಂಡು ಹ್ಯಾಂಗೆ ಜೀವನ ಮಾಡೋದು, ಅಲ್ಲೇನು ಕೆಲಸ ಸಿಗೋದಿಲ್ಲ ಲಂಡನ್ನಲ್ಲಿ, ಇಂಗ್ಲೆಂಡಲ್ಲಾಗಲಿ. ಮತ್ತೆ ಈಸ್ಟ್ ಇಂಡಿಯಾ ಕಂಪ್ನಿಗೆ ಅರ್ಜಿ ಹಾಕ್ತಾನೆ, ನಾನು ತಿರ್ಗಾನು ನಾನು ಕೆಲಸ ಮಾಡ್ತೀನಿ, ನನಗೆ ಸೇರಿಸ್ಕೊಳ್ಳಿ ಅಂತಾನೆ. ಆವಾಗ ರಾಬರ್ಟ್ ಕ್ಲೈವ್ ಏನು ಮಾಡ್ತಾನೆ, ಆಯ್ತಪ್ಪಪ್ಪ ಅಂತೇಳಿ ಅವನಿಗೆ ಸಹಾಯಹಸ್ತ ನೀಡ್ತಾನೆ. ನೀನು ಹೋಗು, ಮಡ್ರಾಸ್ಗೆ ಹೋಗು, ಅಲ್ಲಿ ನೀನು ಕೆಲಸ ಮಾಡು ಅಂತ ಅವನಿಗೆ ನೌಕರಿ ಕೊಡ್ತಾನೆ. ಸೊ ಶಿಪ್ನಲ್ಲಿ ಬರ್ತಾನೆ ಅವನು. ಒಂದ್ಸಲ ಅಲ್ಲಿಂದ ಲಂಡನ್ನಿಂದ ಮಡ್ರಾಸ್ಗೆ ಬರ್ಬೇಕಾದ್ರೆ 6 ತಿಂಗಳು ಹಿಡಿತದೆ ಶಿಪ್ನಲ್ಲಿ, ಹಿಡಿತಿತ್ತು ಅವಾಗ. 6 ತಿಂಗಳು ಒಂದು ಸಮಯ ಕಳಬೇಕಲ್ಲ, ಆವಾಗ ಅದಾಯ್ತು ಒಂದು ಜರ್ಮನ್ ಹುಡುಗಿ ಸಿಗ್ತಾಳಂತ ಅವನಿಗೆ ಶಿಪ್ನಲ್ಲಿ, ಅವಳು ಪ್ರಯಾಣ ಮಾಡ್ತಾ ಇದ್ಲಂತೆ. ಸೊ ಅವಳನ್ನ ಗುರ್ತು ಮಾಡ್ಕೊಳ್ತಾನಂತೆ. ಅವಳಿಗೆ ಮೊದಲನೇ ಪತ್ನಿ ಹೇಸ್ಟಿಂಗ್ಸ್ಗೆ ಈಗಾಗಲೇ ಸ್ವಲ್ಪ ಸತ್ತೋಗಿರ್ತಾಳೆ. ಸೊ ಪರಿಚಯ ಆದಮೇಲೆ ಈ ಹುಡುಗಿ ಪರಿಚಯ ಆದಮೇಲೆ ಇವಳನ್ನ ಪ್ರೀತಿ ಮಾಡ್ತಾನೆ. ಸೊ ಈಗ ಪ್ರೀತಿ ಮಾಡಿದ್ಮೇಲೆ ಅವಳು ಸಂಗಾತಿ ಇರ್ತಾನೆ, ಅವಳ ಜೊತೆಗೆ ಪ್ರಯಾಣ ಮಾಡ್ತಾನೆ. 1771ರಲ್ಲಿ ಹೇಸ್ಟಿಂಗ್ಸು ಮದ್ರಾಸಿಗೆ ಬಂದಾದಮೇಲೆ ಕ್ಲೈವ್ನ ಒಂದು ಶಿಫಾರಸಿನ ಮೇಲೆ ಒಳ್ಳೆಯ ಅಧಿಕಾರಿ, ನಿಷ್ಠೆ ಇದೆ ಎಲ್ಲ ಅಂದಮೇಲೆ ಅವನಿಗೆ ಕಲ್ಕತ್ತಾದ ಗವರ್ನರ್ ಪದವಿ ಸಿಗುತ್ತೆ. ಗವರ್ನರ್ ಪದವಿಗೆ ಬಂದು ಅಲ್ಲಿ ಪ್ರಮುಖ ಅಧಿಕಾರ ಪ್ರಾಂತ್ಯವನ್ನು ಮಾಡ್ಕೊಳ್ತಾರೆ ಅವರು. ಸೊ ಬಾಂಬೆ ಮತ್ತು ಮದ್ರಾಸ್ ಮೇಲೆ ಅಧಿಪತ್ಯ ಇಡಿಸ್ಕೊಳ್ಳೋಬಿಟ್ಟು ಈಗೇನಾಗುತ್ತೆ, 3 ಪ್ರದೇಶದಲ್ಲೂ 3 ಸಿಟಿನಲ್ಲೂ 3 ಠಾಣೆ 3 ಫೋರ್ಟ್ ಕಟ್ಕೊಂಡಿರ್ತಾರೆ ಇಂಗ್ಲೀಷ್ನವರು, eastindiacompany. ಆ ಮೂರಲ್ಲೂ ಗವರ್ನರ್ ಗವರ್ನರ್ ಅಂತ ಇರ್ತದೆ, ಒಬ್ಬ ಅಧಿಕಾರಿ ಇರ್ತಾನೆ. ಆದರೆ ಅವನ ಮೇಲೆ ಒಬ್ಬ ಬೇಕಾಗಿರುತ್ತಲ್ಲ ನೋಡ್ಕೊಳ್ಳೋಕೆ ಅಂತ ಅವ್ರಿಗೆ ಗೊತ್ತಾಗುತ್ತೆ ಈಗ. ಅದಕ್ಕೆ ಗವರ್ನರ್ ಜನರಲ್ ಅಂತ ಅವ್ರ 3 ಜನದ ಮೇಲೆ ಒಬ್ಬ ಗವರ್ನರ್ ಜನರಲ್ ಅಂತ ಅವ್ರು ಅಪಾಯಿಂಟ್ ಮಾಡ್ಬಿಡ್ತಾರೆ. ಅಂದರೆ ಇಬ್ಬರು ಇದ್ರು, ಬಾಂಬೆಲಿ ಒಬ್ಬ ಇದ್ದ, ಮದ್ರಾಸ್ನಲ್ಲಿದ್ದ, ಕಲ್ಕತ್ತಾದಲ್ಲಿ ಒಬ್ಬ ಇದ್ದ. ಈಗ ಮೂರಿಗೂ ಹೆಡ್ ಆಗಿ ಒಬ್ಬನೇ ಒಬ್ಬ ಗವರ್ನರ್ ಜನರಲ್ ಆಗಿ ಕಲ್ಕತ್ತಾದಲ್ಲಿ ಅಪಾಯಿಂಟ್ ಮಾಡ್ಬಿಡ್ತಾರೆ. ಅದೇ ಆ ಪದವಿನ ಇವನು ಸ್ವೀಕಾರ ಮಾಡ್ತಾನೆ, ಇವನಿಗೆ ಕೊಟ್ಬಿಡ್ತಾರೆ. Warren Hastings was the first governor general ಅಂತ ಕರೀತಾರೆ. 1773ರಲ್ಲಿ ರೆಗ್ಯುಲೇಟಿಂಗ್ ಆಕ್ಟ್ ಅಂತ ಒಂದು ಕಾಯ್ದೆ ಪಾಸ್ ಮಾಡ್ತಾರೆ ಲಂಡನ್ನಲ್ಲಿ. ಸೊ ಕಲ್ಕತ್ತಾದಲ್ಲಿ ಗವರ್ನರ್ ಜನರಲ್ ಹುದ್ದೆ ಸ್ಥಾಪಿಸಿ ಅವನಿಗೆ ಸಲಹೆ ಟಿಪ್ಪಣಿ ನೋಡೋಕ್ಕೆ ಒಂದು ನಿರ್ವಹಣಾ ಸಮಿತಿ ಅಂತ ಒಂದು ಕ್ಯಾಬಿನೆಟ್ ಅದೊಂದು ನೇಮಕ ಮಾಡ್ತಾರೆ. ಅಂದರೆ ಅವನು ಸುಮ್ಮನೆ ಅವನು ಇಲ್ಲದೆ ನಿರಂಕುಶ ಇದಾಗ್ಬಿಡ್ತಾನಲ್ಲ, ಅವನಿಗೆ ಕ್ಯಾಬಿನೆಟ್, ಅವನೊಬ್ಬ ಪ್ರೈಮ್ ಮಿನಿಸ್ಟರ್ ಇದ್ದಂಗೆ ಅಥವಾ ಪ್ರೆಸಿಡೆಂಟ್ ಇದ್ದಂಗೆ ಅಥವಾ ರಾಜ ಇದ್ದಂಗೆ ಮಹಾರಾಜ ಇದ್ದಂಗೆ ಮಾಡಿದ್ರೆ ಅವನಿಗೂ ಮಂತ್ರಿ ಪದವಿಗಳು ಇರ್ಬೇಕು, ಮಂತ್ರಿಗಳಿರ್ಬೇಕಲ್ಲ ಅವನಿಗೆ ಸಲಹೆ ಕೊಡೋಕ್ಕೆ. ಅದಕ್ಕೆ ಒಂದು ಕ್ಯಾಬಿನೆಟ್ ಅಂತ ಮಾಡಾಕ್ಬಿಡ್ತಾರೆ. ಆ ಮಂತ್ರಿ ಮಂಡಳದಲ್ಲಿ 7 ಜನ ಇರ್ತಾರೆ. ಸೊ ಈ ಥರ ಒಂದು ಸಿಸ್ಟಮ್, ಒಂದು ವ್ಯವಸ್ಥೆ ಮಾಡ್ಬಿಡ್ತಾರೆ ಅವರು.
ಅವನ ಹೆಸರು ಫಿಲಿಪ್ ಅಂತ. ಅವನು ಒಬ್ಬ ಗಣ್ಯ ಪುರುಷ, ಲಂಡನ್ನಲ್ಲಿ ಓದ್ಕೊಂಡಿರ್ತಾನೆ, ಚೆನ್ನಾಗಿರ್ತಾನೆ, ಒಳ್ಳೆ ಗಣ್ಯ ವ್ಯಕ್ತಿಯಾಗಿರ್ತಾನೆ. ಸೊ ಅವನು ಆರಿಸ್ತಾರೆ, ನೀನು ಹೋಗಿ ಕಲ್ಕಟ್ಟಾದಲ್ಲಿ ಸಾಮಾನ್ಯ ಸದಸ್ಯ, ಕ್ಯಾಬಿನೆಟ್ ಮೆಂಬರ್ ಆಗಾರಪ್ಪ ಅಂತ ಅವನು ಕಳಿಸ್ತಾರೆ. 18ನೇ ವಯಸ್ಸಿನಲ್ಲೇ ಅವನು ಸೈನ್ಯಾಧಿಕಾರಿ ಜನರಲ್ ಬ್ಲಿಫ್ನ ಸಹಾಯಕನಾಗಿ ದುಡಿತಾನಂತೆ. ಅವನು ತುಂಬ ಕೆಲಸ ಮಾಡ್ತಾನೆ, ಅವನಿಗೆ ಒಳ್ಳೆ ಅನುಭವ ಬಂದಿರುತ್ತೆ, ಸೈನ್ಯಾಧಿಕಾರಿಗಿರ್ತಾನೆ, ಎಲ್ಲ ಸಿವಿಲ್ ಇದ್ರಲ್ಲೂ ಚೆನ್ನಾಗಿರ್ತಾನೆ. ಅವನ್ನ ಆಯ್ಕೆ ಮಾಡಿ ಕಳಿಸ್ತಾರೆ, ಹೋಗು ನೀನು ಮಹತ್ವ ಆಕಾಂಕ್ಷಿಯಾಗಿರ್ತಾನೆ ಅವನು. ವಾರನ್ ಹೇಸ್ಟಿಂಗ್ಸ್ ಪ್ಲೇಸ್ನಲ್ಲಿ ನಾನೇ ಯಾಕೆ ಆಗಬಾರ್ದು, ನಾನು ಅವನಿಗಿನ್ನ ಜಾಸ್ತಿ ಬುದ್ಧಿವಂತ, ಅವನಿಗಿನ್ನ ಜಾಸ್ತಿ ಓದಿದ್ದೀನಿ, ಅವನಿಗಿನ್ನ ಜಾಸ್ತಿ ಅನುಭವ ಪಡೆದಿದ್ದೀನಲ್ಲ, ಹೇಸ್ಟಿಂಗ್ಸ್ನ ಪದವಿಗೆ ಹೇಸ್ಟಿಂಗ್ಸ್ ಪ್ಲೇಸ್ನಲ್ಲಿ ನಾನು ಯಾಕೆ ಇರಬಾರ್ದು ಅಂತೇಳಿ ಅವನು ಬಂದಾಗಿಂದ ಅವನ ವಿರುದ್ಧನೇ ಕೆಲಸ ಮಾಡೋಕೆ ಶುರು ಮಾಡ್ತಾನೆ. ಅದು ಒಂದು ಘಟನೆ ಬೇರೆ ಅವಾಗ ನಡೀತದೆ. ಆ ಘಟನೆ ಅವನ ಮೇಲೆ ಮಹತ್ತರ ಪರಿಣಾಮ ಬೀಳ್ಬಿಡುತ್ತಂತೆ. ಅದು ಏನು ಅಂತಂದ್ರೆ, ರಾಜ ಮಹಾರಾಜರ ಒಡ್ಡೋಗಲದಲ್ಲಿ ಜರುವಂತಹ ನಡಾವಳಿಗಳನ್ನು ಜಾರಿಗೆ ತಂದಿದ್ದಂತ ಅವಾಗ. ಅಂದ್ರೆ ಯಾರೇ ಪ್ರತಿಷ್ಠಿತ ಗಣ್ಯ ಪುರುಷ ಸ್ವಾಗತಿಸುವಾಗ ಫಿರಂಗಿ ತೋಪುಗಳಿಂದ ಗುಂಡು ಹಾರಿಸಿ ಸ್ವಾಗತಿಸುವ ಕ್ರಮವನ್ನು ಇರಿಸಿಕೊಳ್ಳೋದಾಗಿತ್ತು. ಪ್ರತಿಷ್ಠಿತ ಗಣ್ಯರ ಅಂತಸ್ತಿಗೆ ತಕ್ಕಂತೆ ಗುಂಡುಗಳ ಸಂಖ್ಯೆಯನ್ನು ಕೂಡ ನಿರ್ಧರಿಸಲಾಗುತ್ತಿತ್ತಂತೆ. ಅಂದ್ರೆ ಸಾಮಾನ್ಯವಾಗಿ 6, ಅದು ಹೆಂಗೈತೆ ಅಂದ್ರೆ ಅದು 21, 19, 17 ಗುಂಡುಗಳನ್ನು ಹಾರಿಸೋದಂತೆ. ಅವರವರ ಘನತೆಗೆ ತಕ್ಕ ಹಾಗೆ, ಅವರವರ ಪ್ರೆಸ್ಟೀಜ್ ಅವ್ರು ಏನು ಇರ್ತಾರಲ್ಲ ಅದ್ರ ತಕ್ಕಾಗಿ ತೋಪುಗಳನ್ನ ಹಾರಿಸೋರಂತೆ. ಅವನಿಗೆ ಸ್ವಾಗತ ಕೋರುವಾಗ ಹಾರಿಸ್ತಾ ಇದ್ರಂತೆ. ಸೊ ಅದೇನಾಗೋಯ್ತು, ಕಲ್ಕತ್ತಾದ ಹೂಗ್ಲಿ ನದಿಯ ಚಂದಾಪಾಲ್ ಘಾಟ್ನಲ್ಲಿ ಬಂದು ಇಳಿದಾಗ ಹಡಗು, ಅವನ ಈ ಫಿನ್ಸ ಬಂದಲ್ಲ, ಈ ಫ್ರಾನ್ಸಿಸ್ ಬಂದಾಗ ಅವನನ್ನು ಸಾಗಿಸಿದ್ದು ಕೇವಲ 17 ಗುಂಡುಗಳಂತೆ. ಅಂದರೆ 21 ಗುಂಡುಗಳು ಸಾಗಿಸ ಅವನಿಗೆ ಹೊಡೆದ್ಬಿಟ್ಟು ಸಾಗಿಸ ಮಾಡಬೇಕಾಗಿತ್ತು. ಅದ್ರ ಬದಲು ಬರೀ 17 ಗುಂಡುಗಳನ್ನು ಸಾಮಾನ್ಯ ಆರ್ಡಿನರಿ ಇವನು ಅಂತ ಹೇಳಿ ತಿಳ್ಕೊಂಡು ಅದನ್ನು ಮಾಡಿಬಿಟ್ರು. ಅದು ಅವನಿಗೆ ಭಾರಿ ಕೋಪ ಬಂತು. ನಾನೊಬ್ಬ ಪ್ರೆಸ್ಟೀಜ್ ಒಳ್ಳೆ ಘನವಂತ ಅಧಿಕಾರಿ, ನಾನು, ನನ್ನ ಸ್ವಾಗತ ಈ ಥರ ಮಾಡೋದಂತ ಅವನಿಗೆ ಕೋಪ ಆಗ್ಬಿಡುತ್ತಂತೆ. ಮನುಷ್ಯನಿಗೆ ಎಷ್ಟು ಸ್ವಾರ್ಥ, ಎಷ್ಟು ಒಂದು ಅಹಂಕಾರ ಇರ್ತದೆ ನನಗೆ ಇದೊಂದು ನಿದರ್ಶನ. ಅಸೂಯೆ ಕ್ರೋಧ ಉಂಟಾಗ್ಬಿಡ್ತದೆ ನನಗೆ. ಸೊ ಅದು ಗವರ್ನರ್ ಜನರಲ್ ಹೇಸ್ಟಿಂಗ್ಸ್ ವಿರುದ್ಧ ಶುರು ಮಾಡಿಬಿಡ್ತಾನೆ. ಅಲ್ಲಿಂದ ಸ್ಟಾರ್ಟ್ ಇದಾಗ್ಬಿಡ್ತದೆ. ಸೊ ಅದು ಇಂಗ್ಲೀಷ್ನಲ್ಲಿ ಈ ಥರ ಇದೆ ಅದರಲ್ಲಿ ಬುಕ್ನಲ್ಲಿ. The members of the council expected a salute of 21 guns from the batteries of Fort William. Hastings allowed them only 17. They landed in ill humour. The first civilities were exchanged with cold reserve. On the morrow commenced that long quarrel which followed, which after distracting British India was renewed in England, and orators of the age took an active part on one or the other side. ಅಂತ.
ಸೊ ಅಲ್ಲಿಂದ ಪಾಲಿಟಿಕ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಇವನ್ ಪರವಾಗಿ ಕೆಲವರು, ಅವನ ಪರವಾಗಿ ಕೆಲವರು. ಇಂಗ್ಲೆಂಡ್ನಲ್ಲಿ ಪಾರ್ಲಿಮೆಂಟಲ್ಲಿ ಕೂಡ ಗಲಾಟೆ ಮಾಡ್ತಾ ಇರುತ್ತೆ. ಅವನ ಪರ ಕೆಲವರು ವಾದಿಸಿದ್ರೆ, ಇವನ್ ಪರವಾಗಿ ವಾದಿಸಿದ್ರೆ, ಎಲ್ಲ ಬರೀ ಕೇವಲ ಅವನ್ನ ಸ್ವಾಗತಿಸೋದಕ್ಕೆ 21 ಗನ್ ಸೆಲ್ಯೂಟ್ ಮಾಡಲಿಲ್ಲ, ಕೇವಲ 17 ಗನ್ ಸೆಲ್ಯೂಟ್ ಮಾಡಿದ್ದಕ್ಕೆ ಅವನಿಗೆ ಕೋಪ ಬಂದ್ಬಿಡ್ತದೆ ಅವನಿಗೆ. ಸೊ ಇಲ್ಲಿಂದ ಇವನೊಬ್ಬ ಇವನು ಈ ಥರ ವರ್ಣಿಸಿದ್ದಾರೆ ಈ ಫ್ರಾನ್ಸಿಸ್. ಈ ಫ್ರಾನ್ಸಿಸ್ ಅಂದ್ರೆ ಮಹಾ ಅಹಂಕಾರಿ ಅಂತೆ, ತೀಕ್ಷ್ಣತರ ಸ್ವಭಾವ ಇದ್ದಂತೆ, ಸ್ವಾಭಿಮಾನಿ ಆಗಿದ್ದಂತೆ, ಉತ್ಸಾಹ ಭರಿತ ಆಗಿದ್ದಂತೆ, ಮಹೋನ್ನತ ಹುದ್ದೆ ಗದ್ದುಗೆ ಪದವಿಗಳನ್ನು ಅಲಂಕರಿಸುವ ಮಹದಾಸೆ ಉಳ್ಳವನಾಗಿದ್ದಂತೆ ಈ ಥರ ಅವನ್ನ ವರ್ಣಿಸಿದ್ದಾರೆ. ಸೊ ಅವನು ತನ್ನ ಮಹದಾಸೆಯನ್ನು ಈಡೇರಿಸಿಕೊಳ್ಳಲು ಹೆಂಡತಿ ಮತ್ತು 5 ಮಕ್ಕಳನ್ನು ಇಂಗ್ಲೆಂಡ್ನಲ್ಲೇ ಬಿಟ್ಟು ಬಂದ್ಬಿಡ್ತಾನೆ ಅವನು. ಅವನ ಗುರಿ ಎಲ್ಲ ಯುರೋಪಿಯನ್ ತರಹ ಭಾರತದ ಐಶ್ವರ್ಯವನ್ನು ದೋಚಿ ಹಣ ಸಂಪಾದಿಸಿ ಸ್ವದೇಶಕ್ಕೆ ಹಿಂತಿರುಗಿ ಸಂತೃಪ್ತ ಜೀವನ ಸಾಗಿಸುವುದಾಗಿತ್ತು. ಆಗಿನ ಕಾಲಕ್ಕೆ ಅವನ ಸಂಬಳ ಮಾಹ್ಯಾನ ತಿಂಗಳಿಗೆ 1,000 ರೂಪಾಯಿಗೆ ನಿಶ್ಚಯವಾಗಿತ್ತು. 1,000 ರೂಪಾಯಿ ತಿಂಗಳಿಗೆ ಸಂಬಳ ಅವನಿಗೆ, ಅವನು ಕೌನ್ಸಿಲ್ ಮೆಂಬರ್ ಆಗಿದ್ದಕ್ಕೆ ಅಷ್ಟು ಸಂಬಳ ಆವಾಗಲೇ. ಅಷ್ಟು ಎಷ್ಟು 1700ರಲ್ಲಿ. ಅಯ್ಯೋ ದೇವ. ಅದೇ ಇವಾಗ ಈ ವಿಷಯಕ್ಕೆ ಮಾತಾಡೋ ಬರುವಾಗ ಫ್ರಾನ್ಸಿಸ್ ಏನೋ ಬಂದ, ಸೇಫಾಗಿ ಬಂದ, ಅವನಿಗೇನು ತೊಂದರೆ ಆಗಲಿಲ್ಲ. ಅವನ ಜೊತೆಗೆ ಇನ್ನೂ ಇಬ್ಬರು ಬರ್ತಾರೆ. ಅವರು ಸೈನ್ಯಾಧಿಕಾರಿ ಒಬ್ಬ, ಅವನು ಜನರಲ್ ಕ್ಲಾವರಿಂಗ್ ಅಂತ ಒಬ್ಬ ಬರ್ತಾನೆ, ಇನ್ನೊಬ್ಬ ಕರ್ನಲ್ ಮಾನ್ಸನ್ ಅಂತ ಒಬ್ಬ ಬರ್ತಾರೆ. ಅವರಿಬ್ಬರು ಬರ್ತಾರೆ, ಇಬ್ಬರು ಕೌನ್ಸಿಲ್ ಮೆಂಬರ್ ಆಗಿರ್ತಾರೆ. ಆದರೆ ಅವರು ಪಾಪ ಬಾಳಲಿಲ್ಲ. ಅವರು ಕಲ್ಕತ್ತಾದ ಆ ಬಿಸಿಲು, ಮಳೆ, ಆ ಕೆಟ್ಟ ಹವಾಗುಣಕ್ಕೆ ಬಲಿಯಾಗ್ಬಿಡ್ತಾರೆ, ಅವ್ರು ಸತ್ತೋಗ್ಬಿಡ್ತಾರೆ. ಅವರು ಫ್ರಾನ್ಸಿಸ್ ಮಹಾಶಯ 7 ವರ್ಷ ಕಲ್ಕಟ್ಟಲ್ಲಿ ಇದ್ಕೊಂಡು ಆ ಕೆಟ್ಟ ಹವಾನ್ನೆಲ್ಲ ಅರಗಿಸ್ಕೊಂಡ್ಬಿಡ್ತಾನೆ ಅವನು. ಅವನು ಒಗ್ಗೂಡಿಸ್ಕೊಂಡು ಅದರಲ್ಲೂ ಹೆಂಡತಿ ಮಕ್ಕಳು ಎಲ್ಲ ಬಿಟ್ಬಿಟ್ಟು ಬರ್ತಿರ್ತಾನಲ್ಲ ಅವನು, ಎಲ್ಲರ ಥರ ಅವ್ನು ಮಾಡೋದ್ರ ಜೀವನ ಭಾಳ ಚೆನ್ನಾಗಿ ಸಾಗಿಸ್ತಾನೆ. ಅವನು ಕುಡಿದು ತಿಂದು ಬಾಕಿಯವ್ರ ಥರ ಇಸ್ಪೀಟ್ಗೆ ಕ್ಲಬ್ ಮೆಂಬರ್ಶಿಪ್ ತಗೊಂಡು ಅದೆಲ್ಲ ಮಾಡಲಿಲ್ಲ ಅವನು. ವಾರನ್ ಹೇಸ್ಟಿಂಗ್ಸ್ ಬಗ್ಗೆ ಹೇಳೋದಾದ್ರೆ ಅವನ ಪ್ರಸಿದ್ಧ ಪಂಡಿತ ಮಕಾಲೆ ಇದ್ದಾನಲ್ಲ, ಅವನ ಮಕಾಲೆ ಎಲ್ಲರಿಗೂ ಗೊತ್ತಾಗಿದೆ, ಲಾರ್ಡ್ ಮೆಕಾಲೆ. ಆವಾಗಲೇ ಅವನ ವಿಷಯದಲ್ಲಿ ತುಂಬ ಚೆನ್ನಾಗಿ ಬರ್ದಿದ್ದಾನೆ. ಅವನು ಈ ಥರ ವರ್ಣಿಸಿದ್ದಾನೆ, ಯಾರು ವಾರನ್ ಹೇಸ್ಟಿಂಗ್ಸ್ ಬಗ್ಗೆ. I think Warren Hastings, though far from faultless, one of the greatest men that England ever produced. He had pre-eminent talents for government and great literary talents too, fine taste, a princely spirit, and heroic equanimity in the midst of adversity and danger ಅಂತ ಹೇಳ್ತಾನೆ. ಸೊ ಈಗ ಹೇಸ್ಟಿಂಗ್ಸ್ನ ಪ್ರತಿಸ್ಪರ್ಧಿ ಮತ್ತು ವಿರೋಧಿಯಾಗಿ ವರ್ತಿಸಿದ ಫ್ರಾನ್ಸಿಸ್ನಿಗೆ ಹೇಸ್ಟಿಂಗ್ಸ್ನ ವಿರುದ್ಧ ಹಗೆ ಸಾಧಿಸಿ ಅವನನ್ನು ಸದೆಬಡಿಯಲು ಒಂದು ಉತ್ತಮ ಅವಕಾಶ ಸಿಕ್ಕಿದ್ದು ನಂದಕುಮಾರ್ ಅಂತ ಒಬ್ಬ ಇರ್ತಾನಲ್ಲಿ. ಆ ನಂದಕುಮಾರನ ನ್ಯಾಯಾಚರಣೆಯಿಂದ ಅಂತ ಹೇಳಲಾಗಿದೆ. ಸೊ ಇಲ್ಲಿವರೆಗೆ ವಾರನ್ ಹೇಸ್ಟಿಂಗ್ಸ್ನ ಬಗ್ಗೆ ನಾನು ಬರೆದೆ ಹೇಳಿದ್ದೇನೆ. ಸೊ ಮುಂದಿನ ಎಪಿಸೋಡಲ್ಲಿ, ಸಂಚಿಕೆಯಲ್ಲಿ ಈ ನಂದಕುಮಾರನ ಬಗ್ಗೆ ನಾನು ಮಾತನಾಡಲಿದ್ದೇನೆ. ದೇವರಿಗೂ ತಮ್ಮೆಲ್ಲರಿಗೂ ನಮಸ್ಕಾರ, ಶುಭಾಶಯಗಳು.